ನೀ ಯಾರು ಅಂತ ಕೇಳ್ಕೊ ಚಾಲೂ ಮಾಡ್ತಾರ ಅವಾಗ. ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರನಾದ ದಶಕಂಠ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನು ಚೆಂಡಾಡಲು ಬಂದ ದಂಡು ದಾಳಿಗಳ ಮುಂಡ ನಾಯಕನಾದ ಗಂಡೆದೆಯೋ ಗಂಡರ ಗಂಡನಾದ ಪ್ರಚಂಡ ರಾವಣ ನಾನು.
ಲೇ, ದರ್ಶನ್ ಪಿಕ್ಚರ್ದಾಗ ರಾವಣ್ ಯಾಕೆ ಬಂದ್ಲೆ?
ಏ, ಏನು? ಹೌದಲ್ಲ, ಅದ್ರ ರಾವಣ ಅಂದ ನಾನ ಅಂತ ಹೇಳಕ್ ಹೋಗಿದ್ದೆ.
ನಿಮ್ಮ ಅವನು ಕ್ಲಾರಿಟಿ ಇರ್ಲಿಲ್ಲ ಡೈಲಾಗ್ ಹೊಡ್ಯಾವ, ನಿನಗೆ ಹಚ್ಚಿದ ಅಂಶಾನೆ ಹೊಡ್ಯಾವ ಅಂಶಾನೆ. ಹೋಲ್ ಬಿಡು, ಅಲ್ಲೇ ನೋಡಿಲ್ಲ ಅಪ್ಪಾಜಿ, ನೋಡ್ಲಿ.
ಹ್ಞೂ, ಅದ್ರಾಗ ಹಂಗೈತೆ. ಅದ್ರಾಗ ನೋಡಿಲ್ಲ ಬಾಹುಬಲಿ ಒಂದೊಳಗ
ಬಾಹುಬಲಿ ನಾಲ್ಕು ಸಲ ಪಿಕ್ಚರ್ ನೋಡಿನಿ, ಎಲ್ಲಿ ಕಂಡೇ ಇಲ್ಲಿ ನಾನು?
ಫಸ್ಟ್ನೇ ಭಾಗದ ನಾ ಅದನ್ನೇ ಬಲ್ಲಾಳ ದೇವನ ಮೂರ್ತಿ ಎತ್ತಿರ್ತಾರೆ ಎಲ್ಲಾರು ಸೇರಿ.
ಎಲ್ಲಿದೆ ಎಲ್ಲೇ ಹಿಂಗ ಐ
ಇರ್ತಾರ, ಹಿಂಗ್ ಜಗ್ತಿರ್ತಾರ.
ಹಾ ಹಾ
ಇನ್ನೊಬ್ಬ ಆ ಮ್ಯೂಸಿಕ್ನಾಗ ಹಿಂಗ್ ಜಗ್ತಿರ್ತಾನಲ್ಲ ನಾನ.
ಎಲ್ಲಿ ಹೊಡೆದ್ರ ಸಾಯ್ತಿಲ್ಲ ನೀ.
ಯಾಕ
ನಿಮ್ಮ ಅವ್ನು ನೂರು ರೂಪಾಯಿ ಕೊಟ್ಟು ಟಿಕೆಟ್ ತೆಗಿಸ್ ನೀ ಹಿಂಗ್ ಜಗ್ಗುದ್ ನೋಡಾಕ್ ಬರ್ಲ
ಕೆ ಜಿ ಎಫ್ ಟೂರ್ ನೋಡಿ ಇಲ್ಲ?
ನೋಡಿನಲ್ಲ.
ಅದ್ರಾಗ ಅದಿನಲ್ಲ ನಾನು.
ಎಲ್ಲಿದಿ?
ಎಲ್ಲರೂ ತೆಗ್ನೆ ನಿಂತಿರ್ತಾರ,
ಹಾ
ಯಶ್ ಅವ್ರ ಮ್ಯಾಲ ನಿಂತಿರ್ತಾರ, ಹಿಂಗ ಸೊನ್ನಿ ಮಾಡ್ತಾರ, ಎಲ್ಲ ಲಾರಿ ಪಡ್ಕ ಬಿಸ್ತಾವ, ಎಷ್ಟು ಉದ್ದಂದು ಹಿಡ್ಕೊಂಡು ನಿಂದಿರ್ತಾರ.
ಹಾ ದೊಡ್ಡಮ್ಮ
ಹಾ, ಡೆ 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 ಅಂತಲ್ಲ, ಎಲ್ಲರೂ ಹಂಗಾತ ಬಿದ್ದು ಹಾ ಹ್ಞೂ ಅಂತಂದು ಹಂಗಾತ ಬಿದ್ದು ಸಾಯ್ತಾರ.
ಸಾಯ್ತಾರಲ್ಲ
ಇನ್ನೊಬ್ಬ ಇವಾ ಡಬ್ಬಿ ಸಾಯ್ತಲ್ಲ ನಾನ.
ಅವ್ರ. ಇಂಥ ಪಿಕ್ಚರ್ ತಗ ತಗದಲ್ಲಿ ದಿವ್ಸಕ್ಕೆ ಒಂದೊಂದು ಟಾಕೀಸ್ ಮುಚ್ಚು ಅಂಟಾವ್ ನಿಮ್ಮ.
ಇಲ್ಲ ಅಪ್ಪಾಜಿ, ಅವಾಗ ಪ್ಯಾಡ್ ರಿಪೇರಿ ಇತ್ತು, ಅದಕ್ಕೆ ಯವ್ವ ಅಂದ್ಬಿಟ್ಟೆ.
ಎಷ್ಟು ತಾಸಿನ ಪಿಕ್ಚರ್ ನಿಮ್ಮ?
ಅಪ್ಪಾಜಿ ಸುದ್ದ ಮೂರು ತಾಸು ಅಪ್ಪಾಜಿ.
ನಿಮ್ಮವ್ರು ನಿಮ್ಮಂತಾರ ಮೂರು ತಾಸಿನ ಪಿಕ್ಚರ್ ತೆಗೆದ ಬ್ಯಾಸರಾಗಿ ಟಾಕೀಸ್ ಎಲ್ಲ ಮುಚ್ಚಿ ಗೋಡೌನ್ ಮಾಡಾಕತ್ತಾರ.
ಓ
ಪಿಕ್ಚರ್ ತೆಗೆದ್ರ ಮೂರು ನಿಮಿಷನು ತೆಗಿಬೇಕಪ್ಪ,
ಮೂರು ನಿಮಿಷ ಮೂರು ನಿಮಿಷ
ಸಾಕಷ್ಟು ರಗಡಾಕತ್ ಮಂದಿ ಬ್ಯಾಸರಾಗ್ಯಾವ ಈಗ.
ಹಾ
ಆ ಮೂರ್ ನಿಮಿಷ ತೆಗೆದು ಬಿಟ್ರೆ ನಿಮ್ಮ ಭಾಳ ಎಷ್ಟು ದಿನ ಓಡ್ತಾವ?
ಏ ನಮ್ದು ಈಗ ಮೊದಲ ಹಂಡ್ರೆಡ್ ಡೇಸ್ ಮೇಲೆ ಹೋಗಿದ್ದು ಬಾಬಾ, ಈಗ ಮೂರು ದಿವ್ಸಕ್ಕೆ ಬಕ್ಕ ಬರ್ಲಿ ಬೀಳಾಕತ್ತಾವ.
ಹಾ ಇಷ್ಟ ನೋಡಿ ನಿಮ್ಮ ಹಣೆ ಬಾರ.
ಹ್ಞೂ ಹೆಂಗಪ್ಪಾಜಿ?
ನಮ್ಮ ಪಿಕ್ಚರ್ ಹಂಗಲ್ಲ ಅಪ್ಪಾಜಿ, ಕೊನೆವರೆಗೂ ಓಡ್ತಾವ. ಗೂಗಲ್ನಾಗ ಸರ್ಚ್ ಮಾಡೋದೈತಿ ನೋಡು.
ಹ್ಮ್ ಬೇಡಪ್ಪ, ಅಂತ ದೊಡ್ಡ ಆಕ್ಟರ್ ಆಗವಲ್ಲೆ
ಅಂತ ಪಿಕ್ಚರ್ ತೆಗಿಬೇಕು ಅಂದ್ರ ದೊಡ್ಡ ಆಕ್ಟರ್ ಹಾಕಿನಿ. ಇಂಥ ಸಣ್ಣ ಪಿಕ್ಚರ್ ಎಲ್ಲ ಬಿಟ್ಬಿಡಪ್ಪಾಜಿ. ನನ್ನ ಬೆನ್ ಹತ್ತು ನೀನು. ನಮ್ಮ ಗುರುಗಳ ಬರ್ದಾರ, ನಮ್ಮ ಗುರುಗಳ ಬಾಂಡ್ಲಿ ಅವ್ರ ಮನಸ್ಸು ಮಾಡಿದ್ರ ನೀನ್ ಎಲ್ಲೋ ಓದ್ಬಿಡ್ತಾರ ಅವ್ರು.
ಯಪ್ಪ, ನಾನು ಎಲ್ಲಿ ವಯಸ್ಸು ಮರೆ.
ಹಂಗಾದ್ರೆ ಇಲ್ಲೇ ಇರ್ನಿ.
ಹ್ಞೂ ಅಲ್ಲಿ ನೋಡಿ
ಆ ಹೋಲ್ ಎಲ್ಲೋ ಇಲ್ಲ, ಅಲ್ಲಿ ನೋಡಿಲ್ಲಪ್ಪಾಜಿ. ಈಗ ನೆನಪತ್ ನೋಡು ಮರ, ಏನ್ ಬಾಯಾಗೈತಿ ನೆನಪರಲ್ಲ ನನಗೆ.
ಮರ ನಿನ್ ಅಲ್ಲೋ ಮರ, ನಿಂದ ಆ ಕಡೆ ಮಾಯಕ ಬಂದು ನಿಂದಿರ್ತಪ್ಪ, ಎಕ್ಸರ್ಸ್ ಬರೋದಿಲ್ಲ.
ನೀ ಬಿಜಾಪುರ ಬಸ್ ಸ್ಟ್ಯಾಂಡ್ನಾಗ ಪೈಖಾನೆಗೆ ನೀರ್ ಹಾಕವಲ್ಲ,
ಏ ಪಾಯಕಾನೆ ನೀರು ಹಾಕಂಗೆ ಕಾಣ್ತೀನ ನಾನು?
ಮತ್ತೆ ಎಲ್ಲಿ ನೋಡಿನ? ಏ ಸಾರಿ ಸಾರಿ ಅಪ್ಪಾಜಿ, ಈಗ ನೆನಪತ್ ನನಗ.
ಏ ಹಾ ಸರ್,
ನೀ ಅವಂದೊಂದು ದಿನ ನಾ ಬೆಂಗಳೂರಿಗೆ ಬಂದಾಗ ನೀ ಬೆಂಗಳೂರು ಮೆಜೆಸ್ಟಿಕ್ನಾಗ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಾಕತ್ತಿದ್ದಿಲ್ಲ?
ಹ್ಞೂ ಎಲ್ಲರೂ ಎಲ್ಲಮ್ಮ ಗುಡದ ಬಿಟ್ಟು ಹೋಗಿದ್ರ ಬೇಡ ನಮಸ್ಕಾರ ಹಾಕಿ ಅವನ್ ತೊಗೊಂಬಂದು ಒಗದು ಸರ್ಫ್ ಎಕ್ಸೆಲ್ ಹಾಕಿ ಇಸ್ತ್ರಿ ಗಿಸ್ತ್ರಿ ಮಾಡಿ ಅವನ್ ಹೋಗಿ ಪೆಟ್ಟಿಗೆ ಇಟ್ಕೊಂಡು ಹೋಗಿ ಮಾರ್ತಿದ್ದೆ ನಾನು.
ಇವ್ ನೂರು ರೂಪಾಯಿಗೆ ಮಾರ ಮೂರ್ ಮಾರ್ತಿರ್ಲ ಅವ ನಪ್ಪ ಜಂಗಾರ.
ಹ್ಞೂ ಅವ ಅಪ್ಪಾಜಿ ಅವು. ಏ ಇವ್ ಯಾವಲೇ ಇವ ಪಾಯಕನಿ ನೀರು ಹಾಕವ ಹಾಕು ಯಪ್ಪ ಈಗ ನೋಡು.
ಅಯ್ಯೋ ನೀನಾ ಮೊನ್ನೆ ಮೊನ್ನೆ ಮೇಜರ್ ಸೂರ್ಯ ಅವ್ರ ಮನೆಗೆ ಭಿಕ್ಷಕ್ ಬಂದಿದ್ದಲ್ಲೋ ಮರಯ್ಯ.
ಹ್ಮ್ ಹ್ಞೂ ಹೊಟ್ಟೆ ಭಾಳ ಹಸುತ್ತ ಅವ್ರ ಮನ್ಯಾಗ ಭಿಕ್ಷೆ ಬಿಡಾಕ್ ಬಂದಿದ್ದೆ ನಾನು.
ಮತ್ತೆ ಅದಕ್ಕೆ ಬಂದಿದ್ದೆ ಅಲ್ಲಿ?
ಏಯ್ ಅವ್ರು ಎಂಥ ಸ್ಪೀಚ್ ಹೇಳಿದ್ರು ಗೊತ್ತಾ?
ಏನ್ ಹೇಳಿದ್ರು
ತಿಳ್ಕೊಬೇಕು, ದೊಡ್ಡವ್ರು ಮಾತಾಡೋದನ್ನ ಕೇಳಿ ತಿಳ್ಕೊಬೇಕು.
ಹೇಳು.
ಪ್ರಪಂಚದಲ್ಲಿ ಇರುವ ಎರಡೇ ಎರಡು ಪವಿತ್ರವಾದ ಸ್ಥಳಗಳು,
ಯಾವ್ಯಾವು?
ಒಂದು ಈ ಕಡೆ ನಿಂತು ಮಾತಾಡೋರು, ಒಬ್ರು ಆ ಕಡೆ ನಿಂತು ಮಾತಾಡೋರು. ನೀವು ನಡಬರ್ ಕೇಳ್ರೆ ಹೊಯ್ಕೋತ ಹೋರಿ ಅಂದ್ಬಿಟ್ರು.
Good girl, good girl.
ಇವ್ ನನಗೆ ಹೂ ಒಗದ ಹೂನ್ಯಾಗ ಮುಸ್ತಾನ ಬೇಕಾರ ನಾನು ಹೋಗೋದಕ್ಕೆ.
ಚಲೋ ಆತ್ ಬಿಡ್ತು
ಆ ನಾ ಹೇಳಿಲ್ಲ ಎಲ್ಲಿ ಹುಟ್ಟಿದ್ದು ಭಾಸ್ಕರ
ಬಚ್ಚಲ್ ಮನ್ಯಾಗ.
ಅಪ್ಪಾಜಿ.
ಹೇಳು.
ಹಾ ಮತ್ತೆ ವಿಶೇಷ ಅಪ್ಪಾಜಿ ಬಂದು ಬಳತ ನೀನು.
ಏನಿಲ್ಲಪ್ಪಾಜಿ, ಒಂದ್ ಅರ್ಧ ತಾಸ ಆತು.
ಅಪ್ಪಾಜಿ ಇಲ್ಲೊಂದು ಪಾತ್ರಗೀತೆ ಅಡ್ಡಾಡಿ ನೋಡಿ ನಾನು.
ಈ ಹೊತ್ನ್ಯಾಗ ಕನಕಾಪುಡಿ ಬಿಟ್ರೆ ಬೇರೆ ಏನೂ ಅಡ್ಡಾಡುದಿಲ್ಲ ಇಲ್ಲಿ.
ಅಪ್ಪ ನವಿಲಗಿರಿ ನವಿಲಗಿರಿ ಪುಚ್ಛ ನವಿಲವು.
ಎಲ್ಲಿ ನವಲ್ ತರ್ತಿಲ್ಲ, ಫೈವ್ ಜಿ ಟವರ್ ಬಂದಿದ್ದು ಎಲ್ಲ ಹಕ್ಕಿಗಳು ಹೊಯ್ಕೋತ ಹೋಗ್ಯಾವ. ನಿಮ್ಮವ್ನ ಏನಾರ ನೋಡಿ ಏನಾರ ಹೇಳಾವ್ ನೀನು.
ಏ ಅಪ್ಪ ಪುಣ್ಯಾತ್ಮ ಒಂದು ಹುಡುಗಿ, ಓ ಹುಡುಗಿ.
ಹುಡುಗಿ ಇವತ್ತನೇ ಬರತ್ತಾಳ, ಕಾಲು ಒಂದ್ ಹಿಂಗೈತೆ, ಇದು ಕೈ ಒಂದ್ ಹಿಂಗೈತು. ಓ ಅಯ್ಯ ಅಮ್ಮ ಆದೇಶ ಹಂಗ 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 ಹಂಗ. ನೀ ಕೆರ್ಕೊಬೇಡ ಬಿಡು, ಕೂದ್ಲಿಲ್ಲ ನಿನಗ.
ಅಪ್ಪಾಜಿ ನಿನ್ನ ಕಣ್ಣಿಗೆ ನಾ ಏನು ಅಂಗವಿಕಲರ ಸಂಘದ ಅಧ್ಯಕ್ಷ ಕಂಡಂಗೆ ಕಾಣಕತ್ತೀನಿ.
ಹೇಳು ಏನಾತೀಗ?
ಯಪ್ಪಾಜಿ ಅವರಲ್ಲ ಮರೆ, ಆಕೆ ಅಲ್ಲ ಆಕೆ ಅಲ್ಲ, ಆಕೆ ಭಾಳ ಚಂದದಾಳ ಆಕಿ. ಆಕಿ ಈ ಆಕಿ ನನಗೆ ಏನದ ಗುರ್ತಾನ, ನಿಮ್ಮಂತ ಸುರದ್ರೂಪಿಯಾದ ಗಂಡನಲ್ಲೇ ಮದುವೆ ಆಗ್ಬೇಕಂತ ನನಗೆ ಆಸೆ ಐತೆ ಅಂತಂದು ಸುರದ್ರೂಪಿ ಅಂದಳ ನಂಗೆ.
ನೀ ಹೋಲ್ ಬಿಡು, ಆಕಿದ್ದ ನಿನಗೆ ಏನಾಗಬೇಕಾಗೈತಿ ಹೇಳು. ಸುರದ್ ರೂಪಿ ಅಂದಳ. ಅಯ್ಯೋ ಪಿತ್ರ ದ್ರೋಹಿ, ನಿನಗೆ ಹಿಂಗ ಅಂದಳ ಆಕೆ. ಭಾಳ ಚಲೋ ಆತ. ಮತ್ ನೀ ಏನಂದ ಆಕಿಗೆ?
ಹ್ಞೂ ನಾನು ಹಾ ಹಾ ಇವು ಅಂದೆ.
ಮತ್ತ ಆಗ್ಬಿಡ್ಬೇಕಾಗಿತ್ತು.
ಮದುವೆ ಆಗೋದಲ್ಲ ಮರೆ, ಅವ್ರ ಮಾವ ಒಬ್ಬದನಂತ.
ಏ ಯಾಕೆ ವಿಚಾರ ಮಾಡ್ತೀವಿ? ಅವ್ರ ಮಾವ ಬೇಕಾದವ ಇರ್ಲಿ, ಏನ ಡಿ ಸಿ ಅದಾನ ಎ ಸಿ ಅದಾನ, ಕಚ್ಚಾ ಕಚ್ಚಾ ಕಡ್ದು ಬಿಡ್ತಾನ ಅವನ್ನ. ಹೆಂಗದಲ್ಲಿ ಅವ್ರ ಮಾವಮ್ಮ?
ದೋಸ್ತ ದೋಸ್ತ ದೋಸ್ತ, ಇಟ್ಟು ದಿವಸ ನಂಗೆ ಅಪ್ಪ ಅವ್ವ ಯಾರು ಇದ್ದಿಲ್ಲ, ದೋಸ್ತರು ಯಾರಿದ್ದಿಲ್ಲ.
ಹೌದು ಹಾ
ಈಗ ನೀ ಸಿಕ್ಕಿಲ್ಲ ನನ್ನ ಬಲಗೈಯ ಬಂಟ.
ಕಾಜಿ ಬಿಡ ದೋಸ್ತ, ಎನ್ನ ಮೇಲಿದ್ದ ನೀನೇ ನನ್ನ ಪ್ರೇಣ ಪ್ರಾಣ ಸ್ನೇಹಿತ.
ಆ
ನೀ ಇಲ್ಲದಿ ಓ ನನಗ
ಮ್ಯಾಲೆ ಅರ್ಸು ಮ್ಯಾಲೆ ಅರ್ಸು.
ಪ್ಯಾಂಟ್ ಸಡ್ಲಾಗೈತಿ ಬಿಡ್ಲೆ. ನೀ ಇನ್ ಮೇಲಿದ್ದ ಇಲ್ಲದೆ ಅಪ್ಪಾಜಿ ನಡಿ.
ಹ್ಮ್
ಆ ಹುಡುಗಿ ಬೇಕಾದವ ಇರ್ಲಿ, ಆ ಮಾವ್ರ ಮಾವನು ಬೇಕಾದವ ಇರ್ಲಿ, ಇವತ್ತ ನಾವು ಕರ್ಣಾರ್ಜುನರಾಗೋಣ.
ಹಾ ದೋಸ್ತ ಇಲ್ಲಿ ಮ್ಯಾಲೆ ಬಿಡುದು ಬೇಡ, ಇಲ್ಲಿ ಮ್ಯಾಲೆ ನಾವಿಬ್ರು ದೋಸ್ತಿ ದೋಸ್ತಿ ಏನೇ ಬರ್ಲಿ.
ಹಾ ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ,
ನಾನು ಪ್ರೇಮ
ಪ್ರೇಮ ಚಿರಂಜೀವಿ.
ಆಡುಬಾರ ಸ್ನೇಹ ಜೀವಿ, ನಾನು ಸ್ನೇಹ ಜೀವಿ, ನೀನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ ಆಡುಬಾರ ಸ್ನೇಹ.
ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್, ಸ್ನೇಹ ಜಿಂದಾಬಾದ್, ನನಗೊಂದು ಕೇಸರಿ ಬಾತ್.
ಏ ಸಿಂಗಲ್ ಕೇಸರಿ ಬಾತ್ ಯಾಕೋ ನಿಂಗೆ ಶಿಸ್ತು ಒಂದು ಪ್ಲೇಟ್ ಪುರಿ ತಿನ್ನಿಸ್ತೀನಿ ದೋಸ್ತ.
ನಾಡಿ ಹಾ
ಆಕಿ ಏನ್ರ ನನಗೆ ಸಿಕ್ಲ ಅಂದ್ರೆ ಸ್ವರ್ಗದ ಬಾಗಿಲು ತೆಗೆದಂಗ ಆಗತ್ತೆ.
ವಿಚಾರ ಮಾಡ್ಬೇಡ. ಅಂದಂಗ ಈ ಊರಾಗ ಹೆಂಗದಾಳಕಿ ನೋಡಾಕ ಹೇಳ್ಬಿಡು, ಅವ್ರ ಮನೆಗೆ ಹೋಗ್ಬಿಡು.
ಅಪ್ಪಾಜಿ ಉದ್ದನ ಮೂಗು, ಗಿಡ್ಡನ ಕಣ್ಣು,
ಉದ್ದನ ಮಗು, ಉದ್ದನ ಕಣ್, ಬರೇ ಕಣ್ಣು ಮುಚ್ಚಿ ಹಿಂಗ ಹಿಂಗ್ ಡ್ಯಾನ್ಸ್ ಮಾಡ್ತಾಳ.
ಗುಂಗುರು ಗುಂಗುರು ಡಿಂಗರ್ ಡಿಂಗರ್ ಕೂದಲದ ಉದ್ದನ
ಗೊಂಗುರು ಎಲ್ಲಿಯೂ ನೋಡಿ ನೋಡ್ಲಿ ನೀ
ಹ್ಮ್ ಹ್ಮ್ ಹಂಗ ಮಾಡ್ತಾಳ.
ಹಿಂಗ ಮಾಡ್ತಾಳ.
ಹ್ಞೂ ಗಂಡಸ್ರಿ ಕಡೆಲ್ಲ ಆಕಿನ ಹಾಡ್ತಾಳ. ನೀವೇನು ಮಾಡ್ಕೋತೀರಿ ಮಾಡ್ಕೊರತ್ತಾಳಲ್ಲ ಆಕಿನ.
ಆಕೆ ಮುಂದ್ ಮುಂದೆ ಆಗ್ಬಿಟ್ಟು ಇದ್ಯಾಕೋ ಬಸ್ ನಮ್ಮ ಡಿಪೋ ಕಡೆ ಹೊಳ್ಳಾಕತ್ತಲ್ಲ. ಹಲೋ, ನೋಡಕ್ ಹಿಂಗದಾಳ ಹಂಗದಾಳ ಬರ ಬರತ್ತ ಬಾ.
ಹಾಯ್ ಹಾ
ನಮ್ಮ ವಾರ್ಡಿನ ಎಂಟನೇ ಮೆಂಬರಾದ ತಮಗೆ ಸ್ವಾಗತ ಸುಸ್ವಾಗತ.
ಹ್ಞೂ ಹೋಗ್ಯಾವು. ನಮಸ್ಕಾರ.
ಅಲೇ ಟಕಳೆ ನೀನ
ಏ ನಾಯಾ ಇಲೆಕ್ಷನ್ ನಿಂತೀನೋ
ನಿಮ್ಮ ನನ್ನ ಕರ್ಮಕ್ಕೆ ನನ್ನ ಎಲೆಕ್ಷನ್ ಕಣೈತಿ ನೀನು.
ಅಂದ್ರೆ what you mean?
What you mean ಅಂದ್ರ ಆ ಹುಡುಗಿ ಮೂರು ವರ್ಷ ಆತ್ಲೆ ನಾ ಬೆನ್ನ ಹತ್ತೀನಿ, ನಾವು ನೀನು ಅದಕ್ಕೆ ಬೆನ್ನ ಹತ್ಯಾ?
ಅಂದ್ರ ಸಾದರ ಮಾವ ನೀನಾನು? ಏನೋ ದೋಸ್ತ, ನಿನ್ನ ಟೈಮ್ ಭಾಳ ಸುಮಾರು ಐತಿ.
ಯಾಕ್ಲೆ?
ಏನು ಹೇಳಿದ್ದೆ ದೈವ ಸುಮ ಅದ ಅಪ್ಪ ಒಂದು ಮಾತು ಹೇಳ ಅಪ್ಪಾಜಿ.
ಹಾ
ಅಕ್ಕಿ ನೀ ಮೂರು ವರ್ಷ ಆಗ್ಲಾರ್ದ ಬರೀ ಒಂದ ನಿಮಿಷ ನಾನು ನೋಡಿ ನನ್ನ ಸೌಂದರ್ಯಕ್ಕೆ ಮರಳಾಗ್ಬಿಟ್ಳ.
ನಿನ್ನ ಸೌಂದರ್ಯಕ್ಕೆ ಮದರ ಮದರ್ ಮದರಗಳ
ಅಲ ಅಲ ಮದರ್ ಅಂದ್ರೆ ಅವು ಆಕತ್ಲೆ ಮರುಳು ಆಗಿದ್ದಾಳೆ.
ಓ ಉಸುಕಾಗ್ಯಾಳ
ಹಾ ಇಲ್ಲ ಕಾಂಕ್ರೀಟ್ ಆಗ್ಯಾಳ, ಓ ಹೊಡೆದ್ ಬಿಡು ಯಪ್ಪ ಮರುಳಾಗ್ಯಾಳಂಗಕ್ಕಿ.
ಮತ್
ಅದಕ್ಕಂದಾಳ ನಿಮ್ಮಂತವ್ರನ್ನೇ ಮದುವೆ ಆಗ್ಬೇಕಂತ ಹೇಳ್ಯಾಳ. ಅದ್ರ ಸಂಬಂಧ ನಿನ್ನ ಮೇಲೆ ನಂದದು.
ನಿಂದ ನೀ ಏನ್ ಭಾಳ ಖುಷಿ ಪಡಬೇಡ ದೋಸ್ತ.
ಆಕ
ನಿನಗೇನು ಮದುವೆ ಹಾಕಣ ಅಂದಾಳಾಕಿ, ಆಕಿ ಯಾರು ಇದ್ರಿಗೆ ಬರ್ತಾರೆ ಯಾರು ಕೇಳ್ತಾರೆ ಎಲ್ಲರಿಗೆ ಹಂಗ ಹೇಳ. ಪಾಳೆ ಭಾಳ ಅದಾವ, ನೀ ನೂರ ಇಪ್ಪತ್ತೆಂಟನೇ
ಅಂದ್ರೆ ಅವಳು ಒಬ್ಳೆ ಅಡ್ಡಾಡೋ ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ವೇ?
ಎಲ್ಲ ಎಲ್ಲಾರು ಹತ್ತಿ ಅಡ್ಡಾಡು K S R T C bus hockey.
You mean city bus?
S, ಎರಡು ಬಾಕ್ಲದ ಹತ್ತಾರು ಹತ್ತಾರು ಹತ್ತಬೋದು, ಇಳ್ಯಾರ ಇಳಿದು ಹೋಗ್ಬಿಡ್ಬೋದು.
ಹಾಗಾದ್ರೆ ನಾವು ಇಬ್ರು ಈಗ ಸೆಂಟ್ರದಲ್ಲಿದ್ದೀವಿ.
ಇಲ್ಲ ನಿಮ್ಮವನ್ ಹಿಂದೆ ಡಿಕ್ಕಿಯಾಗ ನಿಂತೀನಿ.
ಅದಕ್ಕೂ ಡಿಕ್ಕಿ ಮಾಡ್ಯಾರ ಈಗ ಅಪ್ಪಾಜಿ.
ಹ್ಞೂ ಡಿಕ್ಕಿ ಮಾಡ್ಯಾರ ಈಗ. ಹೇಳ
ಅಂದ್ರಕಿ ನಮಗೂ ಮೋಸ ಮಾಡತ್ತಾಳ, ನಿನಗೂ ಮೋಸ ಮಾಡತ್ತಾಳ ದೋಸ್ತ.
ಹಂಗ ಮಾಡಾಕತ್ತಾಳ ನೋಡ್ಲಿ ಆಕಿ.
ಒಂದು ಕೆಲಸ ಮಾಡೋಣ ದೋಸ್ತ, ಗಂಡಸ್ರಂದ್ರೆ ರಾಮರ್ದ ನನ್ನ ಮಕ್ಕಳು ಅಂತ ತಿಳ್ಕೊಂಡವ್ರು.
ಹೇಳು. ಹೌದ್ಲೆ,
ಆಕಿ ಇನ್ನ ಏನ್ ಮಾಡೋದು ಗೊತ್ತಾ?
ಏನ್ ಮಾಡು?
ನಾವಿಬ್ರು ಸೀರಿಯಸ್ ಆಗಿ ವಿಚಾರ ಮಾಡೋಣ.
ಬ್ಯಾಡಪ್ಪಾಜಿ, ಇಷ್ಟಕ್ಕೆಲ್ಲ ಸೀರೆ ಕಳೆದು ವಿಚಾರ ಮಾಡೋ ತಪ್ಪಕತ್ತ.
ಯಾಕಪ್ಪಾಜಿ? ಅಲ ಅಲ ಏ ಅಪ್ಪ, ಅದ್ನೇಲಿ ಬಿಚ್ಕೊಂಡ್ ಕುಂಡಿರ್ತೀವಿ ಮರ, ಭಾಳ ಏಟಾಕತಿ.
ಮತ್ತ
ಸೀರಿಯಸ್ ಗಂಭೀರವಾಗಿ ವಿಚಾರ ಮಾಡೋಣ.
ಓ ಹಿಂಗ ಆಯ್ತು ಆಯ್ತ್ಲಿ.
ಹಾ ಅದು ನಿಂದ ಹೇಳು.
ಆದ್ರೆ ನಾವಿಬ್ರು ಜಗಳ ಆಡೋದು ಬೇಡ, ಯಾಕಂದ್ರ ಹುಡುಗಿಯರಲ್ಲಿ ಸಾವಿರಾರು ಸಿಗ್ತಾರ, ಆದ್ರ ದೋಸ್ತ್ ಸಿಗಂಗಿಲ್ಲ.
ಹಾ ಅಯ್ಯ
ನಿನ್ನ ಮ್ಯಾಲ ನಾನೇ ದೋಸ್ತಿ, ನೀನೇ ಆಸ್ತಿ. ಆಕಿ ಏನಾರ ನಾನು ಹೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಓಕೆ.
ಅಕಸ್ಮಾತ್ ಆಕಿ ನಿನಗೆ ಹೂ ಅಂದ್ರ ನೀನ ಸುಮ್ಮನೆ ಹೋಗ್ಬಿಡು.
ಎರಡೂ ಸಲ ನಾನು ಹೋಗಾಕೇನು ಬೆಕ್ಕ ಬಡ್ದಿರ್ತೀನಿ ನಲ್ಲೇ ನಾನು. ಸರ ಆಕಿ ನನಗೆ ಹ್ಞೂ ಅಂದು ನೀವು ಸುಮ್ಮ ಹೋಗುದು, ನಿನಗೆ ಹ್ಞೂ ಅಂದು ನನಗೆ ಸುಮ್ಮ ಹೋಗುದು ನಾನು ಅಟ್ಟ ಸುಮ್ಮ. ಅವ್ವಾ!
ತಗೊಲಿಲ್ಲ.
ಏನಾತ
ಇದು ವೀಕ್ ಯಾರ್ದ ಅಂದಿಲ್ಲ?
ಇಷ್ಟೊತ್ತಿನ ಮ್ಯಾಲೆ ನೆನಪು.
ಅವಲ್ಲ ಗದ್ಲ ಹಚ್ಚಿದ್ದಲ್ಲ ಅವ್ ಹಿಂಗ ಕಾಣ.
ಇದು ನಮ್ಮ ಅವಂದಿದು. ನಮ್ಮ ಮನ್ಯಾಗ ಯಾರ ತಲೆಯಾಗ ಕೂದ್ಲ ಇಲ್ಲ ದೋಸ್ತ. ಅದೇನಾಗ್ಬಿಡ್ತಂದ್ರ ನಮ್ಮ ಹೊರಗೆ ಹೊಂಟ್ಲಂದ್ರ ನಾ ಮನ್ಯಾಗ ಟಿವಿ ನೋಡ್ಕೋತ ಕುಂಡಿರ್ತನ, ನನಗೆ ಏನ್ರ ಹೊರಗೆ ಹೋಗಂಗ ಅನಿಸ್ತಂದ್ರ ನಮ್ಮ ಅವ್ವ ಟಿವಿ ನೋಡ್ತಾಳೆ, ನಾ ಊರಾಗ ಅಡ್ಡಾಡೋದು. ಈಗ ಅರ್ಜೆಂಟ್ ಕೆಲಸ ಐತಂದು ಹಾಕೊಂಡ್ ಓಡಿ ಬಂದೀನಿ.
ನಿನ್ ನಿಮ್ಮ ಅವನ್ ತಲೆ ಕೂದ್ಲ ಇಲ್ಲ
ನಮ್ಮ ಮನೆತನದಾಗ ಯಾರ ತಲೆಯಾಗ ಕೂದ್ಲ ಇಲ್ಲ ದೋಸ್ತ.
ಅಂದ್ರ ನೀ ಬೋಳಿ ಮಗನ?
ಸರಿ ಆ ಕಡೆ ಮೈಕಿಗೆ ಸರಿ ಮ್ಯೂಸಿಕ್ ತಗೋ. ಏನೋ ಬಡ್ವರ್ ರಾಸ್ಕಲ್, ಎಲ್ಲಿ ಮಾತಾಡ್ತಾ ಇದ್ದೀಯ?
ಏ ಏ ಏ ಏ ಬಾಲ್ ಲೌಡೆ ಕೆ ಬಾಲ್. ನಿಜ ಹೇಳಿದ್ರೆ ತಿಕಾ ಉರ್ದೋಯ್ತಾ?
ಅಲ್ಲಿ ಬರಂಗಿಲ್ಲ.
ರುಕೋ ಜರ ಸಬರ್ ಕರೋ. ಈಗ ನೋಡಪ್ಪ, ನಿನ್ ತಲೆ ಕೂದ್ಲಿಲ್ಲ ಏನಂತ ಕರಿತಾರ?
ಎಲ್ಲರೂ ಸುಂದರವಾದ ಬೋಳ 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 ಅಂತಾರ,
ಹೌದಾ? ನಿಮ್ಮ ಅವನ್ ತಲೆ ಕೂದ್ಲಿಲ್ಲ, ಆಕಿಗೆ ಏನಂತ ಕರಿತಾರ?
ಸುಂದರವಾದ ಬೋಳಿ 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 ಅಂತಾರ.
ಹಂಗಾದ್ರ ನೀ ಯಾರ ಮಗ?
ಹ, ಬೋಳಿ ಮಗ. ವಾ
ಅಲ್ಲೇ ಡ್ರಾ ಅಲ್ಲೇ ಬೋಮನ್ ನಮ್ದು.
ಯಪ್ಪ, ಸುಮ್ಮನೆ ನಾವು ಹೊಂಟ್ರು ಸಾಕು ಕೃಷಿನ ಹಾತಾಗದ ಆನಂದ್ ಸರ್ ಅನ್ನೋರು ನನಗೆ. ಏ ಟಕಳ ಬಂದು ಟಕಳ ಬಂದು ಇದು ಚಂದ ಐತಿ ಬೋಳಿ ಮಗ ಅನ್ನೋದು.
ಚಂದ ಮಸ್ತ್ ಐತಲ್ಲ. ನಾಳೆ ಬಿಡುದ್ ಬಿಟ್ಟು ಆಧಾರ್ ಕಾರ್ಡ್ನ ಚೇಂಜ್ ಮಾಡಿಸ್ಬಿಡಪ್ಪ.
ಏ ನಾಳೆ ಯಾಕಪ್ಪಾಜಿ ಹೊಂಟ ಬಿಡ್ತೀನಿ ನಾನು, ಹೆಸರು ಚೇಂಜ್ ಮಾಡ್ಬಿಡ್ತೀನಿ, ಬಿ ಎಂ ಕಟ್ಟಪ್ಪ ಅಂತಂದು.
ಹಾ, ಏನ್ ಏನತ್ ಮಾಡಿಸ್? ಇದೇನ್ಲೇ ಬಿ ಎಂ ಕಟ್ಟಪ್ಪ?
ಬೋಳಿ ಮಗ ಕಟ್ಟಪ್ಪ.
ಹಾ
ಆದ್ರೆ ನನಗೆ ನಿನಗೆ ಇಬ್ಬರಿಗೆ ಗೊತ್ತಿರ್ಬೇಕು.
ಹ್ಮ್
ಮೂರನೇದವ್ ಯಾರ ಕೇಳಿದಂದ್ರ ಆನಂದ್ ಸರ್ ಕಿವಿ ಕಿಟ ಇಟ್ಟಿರ್ತಾರೆ, ಅವ್ರು ಹೇಳ್ಬಿಡು ಬಾಹುಬಲಿನ ಮರ್ಡರ್ ಮಾಡಿದ ಕಟ್ಟಪ್ಪ ಇವನೇ ಅಂತ.
ಹ್ಮ್ ಹ್ಮ್ ಆಯ್ತು.
ಅಪ್ಪಾಜಿ ಆಕಿ ಬ ವಾ
ಏನಾತ್ಲೆ ಒಳ್ಳೊಳ್ಳೆ ಯಾವ ಯಾವ ಅನ್ನಕ
ಸೈಕಲ್ ಮೇಲೆ ಬರಕತ್ತಾಳಲ್ಲ ಈಕಿ.
ಬಂದಳ ಆಕಿ?
ಏ ನಮ್ಮಕ್ಕಿ ನಮ್ಮಕ್ಕಿ ಹ್ಮ್
ನಿಮ್ಮ ಅಕ್ಕ ಬಂದಳ? ನಿಮ್ಮ ಅಕ್ಕ ಬಂದಳ?
ಯಪ್ಪ ಪುಣ್ಯಾತ್ಮ ನಮ್ಮ ನಮ್ಮಾಕಿ ನಮ್ಮಾಕಿ ಮುಂದೆ ಆಗುವಾಕಿ.
ನೀನ ಅಂದಲ್ಲೇ ನಮ್ಮ ಅಕ್ಕ ನಮ್ಮ ಅಕ್ಕ ಅಂತ. ಓ ನಿಮ್ಮ ಅಕ್ಕ ಏನ್ ನಿಮ್ಮ ಅಕ್ಕ ಹಾಕಳು ನನ್ನ ಅಕ್ಕ ಹಾಕಳು ಏನ್ ಯಾರ ಹಾಕಳು ಯಾರಿಗೆ ಗೊತ್ತ?
ಹ್ಮ್ ಯಪ್ಪ ಮೊದಲು ಶಿಸ್ತು ಗುಂಡ ಹೋಗಿನಕಿಗೆ ಬಿದ್ರ ಚಲೋ, ಬೀಳ್ಲಿಕ್ಕೆ ಭಾಳ ಚಲೋ. ಉಗ್ಗು ಅಂತ ಆಕಿಗೆ ಹಾಡ.
ಹಾಡ್ಲಾ?
ಹ್ಮ್ ಎಲ್ಲ ಹಾಡು ಹಾಡಿಬಿಡು.